ಕೊಲ್ಹಾರ ಪಟ್ಟಣದಲ್ಲಿ ಸಂಭ್ರಮದಿಂದ ಮೊಹರಂ ಹಬ್ಬ ಜರುಗಿತ್ತು. ಭಾವೈಕ್ಯತೆಯ ಪ್ರತೀಕ ಕೋಲಾರ ಮೊಹರಂ. ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಅತ್ಯಂತ ವಿಜೃಂಭಣೆಯ ಜೊತೆಗೆ ಭಾವೈಕ್ಯತೆಯಿಂದ ಮೊಹರಂ ಹಬ್ಬವನ್ನ ಆಚರಣೆ ಮಾಡಿದ್ರು. ಮೌಲಾ ಅಲಿ, ಜಿಂಗಿ ಸಾಹಿಬ್, ಹಟೇಲ್ ಬಾಷಾ, ಹಾಶಿಂ ಪಿರ್, ಇಮಾಮ್ ಕಾಸಿಂ, ಹುಸೇನ್ ಆಲಂ, ಲಾಲ್ ಸಾಬ್ ಪಿರ್ ಒಟ್ಟು ಏಳು ದೇವರು ಹಾಗೂ ಐದು ಡೋಲಿಗಳ ಪರಸ್ಪರ ಸಮಾಗಮದ ಸನ್ನಿವೇಶ ನೆರೆದ ಜನರನ್ನು ಭಕ್ತಿಯ ಪರಕಾಷ್ಠೆಗೆ ಕೊಂಡೊಯ್ಯಿತು. ಅಲಾಯಿ ದೇವರುಗಳ ಡೊಳ್ಳಿಗಳಿಗೆ ಭಕ್ತರು ಲೋಬಾನ ಹಾಕಿ ಉತ್ತತ್ತಿ ಎಸೆದು ತಮ್ಮ ಭಕ್ತಿಯನ್ನ ತೋರ್ಪಡಿಸಿದ್ರು. ಅಲಾಯಿ ಹೆಜ್ಜೆ ಹಾಕುವ ತಂಡಗಳು ಮಧ್ಯಾಹ್ನದಿಂದಲೇ ಅಲಾಯಿ ಕುಣಿತ ಕುಣಿದು ಸಂಭ್ರಮಿಸಿದ್ರು. ಹಲಿಗೆ ಬಡಿತಕ್ಕೆ ತಕ್ಕಂತೆ ವಿವಿಧ ಹೆಜ್ಜೆ ತಂಡಗಳು ಕುಣಿತ ಮನಮೋಹಕವಾಗಿತ್ತು. ಅಲಾಯಿ ಕುಣಿತದ ಸಂದರ್ಭದಲ್ಲಿ ವಿವಿಧ ಛದ್ಮ ವೇಷಗಳನ್ನ ಹಾಕಿದ್ದ ಯುವಕರು ಗಮನ ಸೆಳೆದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ ಮಾತನಾಡಿ, ಕೋಲಾರ ಪಟ್ಟಣದ ಮೊಹರಂ ಹಬ್ಬವು ಅವಳಿ ಜಿಲ್ಲೆಗೆ ಹೆಸರುವಾಸಿಯಾಗಿದೆ. ಪಟ್ಟಣದ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಜೊತೆಯಾಗಿ ಈ ಹಬ್ಬವನ್ನು ಆಚರಿಸುವ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ಸಾರುತ್ತವೆ. ಮುಂದಿನ ಪೀಳಿಗೆಯವರು ಕೂಡ ಈ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಬೇಕು ಎಂದು ಹೇಳಿದ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಮುಸ್ಲಿಂ ಹಿರಿಯ ಮುಖಂಡ ಆರ್ಬಿ ಪಕಾಲಿ ಮಾತನಾಡಿ, ಕೋಲಾರ ಪಟ್ಟಣದಲ್ಲಿ ಮೊಹರಂ ಹಬ್ಬವನ್ನು ಸರ್ವರು ಸಂಭ್ರಮದಿಂದ ಆಚರಿಸುತ್ತೇವೆ. ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಪರಸ್ಪರ ಸಹೋದರತೆಯನ್ನ ಸಾರುವ ಮೂಲಕ ಈ ಮೊಹರಂ ಹಬ್ಬದಲ್ಲಿ ಪಾಲ್ಗೊಂಡು ಸಂಭ್ರಮಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರಾದ ವಿನೀತ್ ಕುಮಾರ್ ದೇಸಾಯಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ಬಿ ಪಕಾಲಿ, ಮೊಹಮ್ಮದ್ ಸಲೀಂ ಅತ್ತಾರ್, ಹಸನ್ ಪಕಾಲಿ, ಗೋಳಪ್ಪ ವಾಲಿಕಾರ್, ಬಿಡಿ ಕಲ್ಲಾದಗಿ, ಶ್ರೀಶೈಲ ಮುಳವಾಡ, ಜಾವಿದ್ ಬೀಳಗಿ, ಎಂಆರ್ ಕಲ್ಲಾದಗಿ, ಇಕ್ಬಾಲ್ ನದಾಫ್, ಹನೀಫ್ ಮಕಾನಾಧಾರ್, ಲಾಲ್ ಸಾಬ್ ಗಿರ್ಗಾವಿ, ಅಬ್ಬು ಪಕಾಲಿ, ದಾದಾ ಕಂಕರ್ಪಿರ್, ಬಾಬು ಭಜಂತ್ರಿ, ಸುರೇಶ್ ಗಿಡ್ಡಪ್ಪಗೋಳ್, ಇಸ್ಮಾಯಿಲ್ ನದಾಫ್, ದಶರಥ್ ಈಟಿ, ಮೋದಿನಾ ಪಕಾಲಿ ಸಹಿತ ಅನೇಕ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪಿಎಸ್ಐ ಎಂಬಿ ಬಿರಾದಾರ್ ಸೂಕ್ತ ಪೊಲೀಸ್ ಬಂದೋಬಸ್ತ್ ಹಮ್ಮಿಕೊಂಡಿದ್ರು. Bureau report Mashak Balgar, Kannada Dhwani news, Kolar.
दरिया को तुमने छीन लिया, मैंने कुछ कहा। ऐ फौज अश्किया, मेरा इस्लाम रहेगा, कुरान।
आशूर का दिन भूल न पाएगा जमाना, लूटा गया उस रोज मोहम्मद का घराना, उस रोज से दुनिया में बिछी फर्श अज़ा है।
ಎಲ್ಲರಿಗೆ ಮೊದಲು ಮೊಹರಂ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಮೊಹರಂ ಹಬ್ಬ ಒಂದು ನಮ್ಮೆಲ್ಲರ ಹಿಂದೂ ಮುಸ್ಲಿಂ ಎಲ್ಲ ಜನಾಂಗದ ಆರಾಧ್ಯ ಒಂದು ಹಬ್ಬ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಇವತ್ತು. ಅಂತ ಹಬ್ಬವನ್ನು ನಾವೆಲ್ಲರೂ ಅತಿ ವಿಜೃಂಭಣೆಯಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಎಲ್ಲರೂ ಯುವಕರು, ಇವತ್ತು ತಾಯಂದಿರು ಎಲ್ಲರೂ ಇಡೀ ಊರೇ ಇವತ್ತು ನನಗನ್ನಿಸ್ತದೆ ಕೋಲಾರ ತಾಲೂಕಿನಲ್ಲಿ ಅತಿ ವಿಜೃಂಭಣೆಯಿಂದ ಯಾವ್ದಾದ್ರು ಮೊಹರಂ ಆಚರಣೆ ಹಾಕಿದ್ರೆ ಕೋಲಾರ ಮೊಹರಂ ಅಂತಕ್ಕಂಥ ಮಾತನ್ನ ಬಹಳ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೇಕಾಯ್ತು. ಅಂತ ಒಂದು ಹಬ್ಬದಲ್ಲಿ ಇವತ್ತು ನಮ್ಮ ಪೂರ್ವಜರು ಏನ ಮಾಡ್ಕೊಂಡು ಬಂದಿದ್ದಾರೆ ಆ ನಿಯಮ ನಿಯತ್ಯವನ್ನ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ಕೊತಾ ಬಂದಿದೀವಿ. ಅದ್ರ ಜೊತೆಗೆ ಮುಂದಿನ ಪೀಳಿಗೆ ಕೂಡ ವಿನಂತಿ ಮಾಡ್ಕೊಳ್ಳೋದು ಇಷ್ಟ, ಈ ಹಬ್ಬ ಯಾವ ರೀತಿ ಬೆಳ್ಕೊಂಡು ಬಂದಿದೆ ಅದೇ ರೀತಿ ಮುಂದಿನ ದಿನಮಾನದಲ್ಲಿ ಕೂಡ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡುವುದ್ರ ಜೊತೆಗೆ ಒಳ್ಳೆಯ ರೀತಿಯಿಂದ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡುವಂತ ಕೆಲಸ ಇವತ್ತು ನಮ್ಮೆಲ್ಲ ಯುವಕರ ಮೇಲೆ ಕೂಡ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೂಡ ತಿಳಿಸ್ತಾ ಇದ್ದೀನಿ ಇವತ್ತು. ಯಾಕಂತಂದ್ರೆ ನಮ್ಮ ಪೂರ್ವಜರು ಹೇಳ್ತಾರೆ, ಹಳ್ಳಿಯೂರಲ್ಲಿ ಎಲ್ಲರೂ ಬಹಳ ಒಂದು ದೊಡ್ಡ ವಿಜೃಂಭಣೆಯಿಂದ ಅಲಾಭವನ್ನು ಮಾಡ್ತಿದ್ರು ಇವತ್ತು. ಅದರಲ್ಲೂ ವಿಶೇಷವಾಗಿ ನಮ್ಮೆಲ್ಲ ರೈತಾಪಿ ವರ್ಗದ ಜನರು ಕೂಡ ಬಹಳ ಒಂದು ಒಂದು ಈ ಮೊಹರಂದಲ್ಲಿ ಪಾಲ್ಗೊಂಡು ಒಳ್ಳೆಯ ಒಂದು ವಿಚಾರ ಸಂದೇಶವನ್ನು ಕೊಡ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾವು ಕೂಡ ಅದೇ ರೀತಿ ಬಾಳಿ ಬದುಕೋಣ ಅಂತಕ್ಕಂಥ ವಿಚಾರನ ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.
ಮೊಟ್ಟ ಮೊದಲಿಗೆ ಎಲ್ಲರಿಗೆ ಅಲಾವದ ಶುಭಾಶಯ ಹೇಳುತ್ತಾ, ಇವತ್ತು ಹತ್ತು ಇದು ಹತ್ತನೇ ತಾರೀಕಿಗೆ ಮೊಹರಂ ಮುಕ್ತಾಯಗೊಂಡಿರ್ತದೆ. ಮುಕ್ತಾಯ ಆಗುವುದ ಸಮಯದಲ್ಲಿ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಸೇರಿ ನಾವು ವಿಜೃಂಭಣೆಯಿಂದ ಅಲಾಭ ಆಚರಣೆ ಮಾಡಕತ್ತೇವೆ. ಈ ಜಾತಿ ಭೇದ ಭಾವ ಏನೂ ಇಲ್ಲ, ಎಲ್ಲರೂ ಸೇರಿ ನಾವು ಅಲಾಭ ಇದು ದೇವರ ಇದು ದರ್ಶನ ಮಾಡಿಕೊಂಡು ನಾವು ಶಾಂತಿಯುತವಾಗಿ ಅಲಾಬ್ ಮುಗಿಸಿ ನಾವು ಅಲಾಬ್ ಕೊಡ್ತೇವೆ ಅಂತ ಹೇಳಿ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.